ನಮಸ್ತೆ ವೀಕ್ಷಕರೇ, ನಾನಿವತ್ತು ನಾಮದ ಚಿಲುಮೆ ಹತ್ರ ಇರುವಂಥ ದುರ್ಗದಳ್ಳಿಯಲ್ಲಿರುವಂಥ ಶ್ರೀ ವಿದ್ಯಾಶಂಕರ ದೇವಾಲಯಕ್ಕೆ ಹೋಗ್ತಾ ಇದ್ದೀನಿ. ಇದು ಶಿವನ ದೇವಾಲಯವಾಗಿದ್ದು ಸುಮಾರು ಐನೂರಿಂದ ಆರುನೂರು ವರ್ಷಗಳ ಇತಿಹಾಸನ ಹೊಂದಿರುವಂಥ ದೇವಾಲಯ ಆಗಿದೆ. ಈ ದೇವಾಲಯ ತುಂಬ ಶಿಥಿಲಾವಸ್ಥೆಯಲ್ಲಿತ್ತು. ಸುಮಾರು ಇಪ್ಪತ್ತರಿಂದ ಮೂವತ್ತು ವರ್ಷದ ಒಳಗಡೆ ಈ ದೇವಾಲಯ ಮತ್ತೆ ಜೀರ್ಣೋದ್ಧಾರ ಮಾಡಿ ಮತ್ತೆ ಎಲ್ಲ ಸುಸ್ಥಿತಿಲಿದೆ. ದೇವಸ್ಥಾನ ಪ್ರತಿದಿನ ಪೂಜಾ ಕಾರ್ಯಕ್ರಮಗಳು ಎಲ್ಲ ನಡೀತಿದೆ. ಮತ್ತು ಈ ದೇವಸ್ಥಾನದ ತುಂಬ ವಿಶೇಷವಾಗಿದೆ ಮತ್ತು ಇದರ ಇತಿಹಾಸನೂ ಇದೆ. ಇದು ಇತಿಹಾಸದ ಬಗ್ಗೆ ಅಲ್ಲಿನ ಅರ್ಚಕರ ಹತ್ರ ಹೋಗಿ ತಿಳ್ಕೊಳ್ಳೋಣ ಬನ್ನಿ. ಮುಂದೆ ಹೋಗಿ ದೇವರ ದರ್ಶನ ಮಾಡಿ ಅರ್ಚಕನ ಮಾತಾಡ್ಸೋಣ ಬನ್ನಿ. ಟಿ ವಿ ಎಸ್ನವರು ಇದನ್ನು ಇಂಪ್ರೂವ್ ಮಾಡಿರುತ್ತೆ. ವಿದ್ಯಾಶಂಕರ ದೇವಸ್ಥಾನ, ವಿದ್ಯಾಶಂಕರ ದೇವಸ್ಥಾನ, ದುರ್ಗದಳ್ಳಿ.
ಸ್ವಾಮಿ ದೇವತಾಭ್ಯೋ ನಮಃ. ಮಂಗಲ ನೀರಾಜನಂ ದರ್ಶಯಾಮಿ.
ತಮ್ಮ ಹೆಸರು ಸರ್?
ಸರ್, ವಿಜಯ್ ಕುಮಾರ್ ಅಂತ ನನ್ನ ಹೆಸರು.
ಹಾಂ ಸರ್.
ಈ ದೇವಸ್ಥಾನ ಬಂದು ಒಂದು ಏಳ್ನೂರಿಂದ ಎಂಟುನೂರು ವರ್ಷಗಳ ಹಿಂದಿನ ದೇವಸ್ಥಾನ ಅಂತ ಹೇಳ್ತಾರೆ.
ಹಾಂ ಹಾಂ ಸರ್, ಓಕೆ.
ಆಗಿನ ಕಾಲದಲ್ಲಿ ದಂಡನಾಯಕನಾಗಿ ಇರುಗಪ್ಪ ನಾಯಕ ಅನ್ನೋ ಒಬ್ಬ ವ್ಯಕ್ತಿ ಈ ಜಾಗ ಜಾಗದಲ್ಲಿ ಇರ್ತಾನೆ.
ಹಾಂ ಸರ್. ಹಾಂ ಸರ್.
ಅವನ ಸ್ವಂತ ಊರು ಬಂದು ಲೇಪಾಕ್ಷಿ.
ಲೇಪಾಕ್ಷಿ.
ಅವನ ಧರ್ಮ ಬಂದು ಜೈನ ಧರ್ಮ, ಜೈನ ಧರ್ಮ ಅನುಯಾಯಿಯಾಗಿರ್ತಾನೆ.
ಹಾಂ ಸರ್. ಹಾಂ ಸರ್, ಹಾಂ ಸರ್.
ಆಗಿ ಆಗಿ ಆದ್ದರಿಂದ ಆತ ಈ ದೇವಸ್ಥಾನದ ಒಂದು ಫರ್ಲಾಂಗ್ ದೂರದಲ್ಲಿ ಒಂದು ಜೈನ ಬಸದಿಯನ್ನು ಕಟ್ತಾನೆ ಫಸ್ಟು, ಜೈನ ಬಸದಿ.
ಹಾಂ ಸರ್. ಹಾಂ ಸರ್, ಇದು ಹಾಂ ಸರ್.
ಸ್ವಲ್ಪ ದಿನಗಳ ಕಾ ದಿನಗಳ ಕಳೆದ ಮೇಲೆ ಆತನಿಗೆ ಆರೋಗ್ಯದಲ್ಲಿ ಏನೋ ವ್ಯತ್ಯಾಸ ಆಯಿತು ಅಂತ ಹೇಳ್ತಾರೆ.
ಹಾಂ ಸರ್.
ಆಗ ಇಲ್ಲಿರೋವಂಥ ಪಂಡಿತರನ್ನೆಲ್ಲ ಸಂಪರ್ಕ ಮಾಡಿ ಇಲ್ಲಿ ವೈದ್ಯೇಶ್ವರ ಅಂತ ಈ ದೇವರನ್ನ ಪ್ರತಿಷ್ಠಾಪನೆ ಮಾಡ್ದ ಅಂತ ಹೇಳ್ತಾರೆ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್, ಹಾಂ ಸರ್.
ವೈದ್ಯೇಶ್ವರ ಪ್ರತಿಷ್ಠಾಪನೆ ಮಾಡಿ ಈ ದೇವಸ್ಥಾನವನ್ನು ಕಟ್ಟಿಸ್ತಾನೆ.
ಹಾಂ ಸರ್.
ಮುಂದೆ ಕಾಲಘಟ್ಟಗಳಲ್ಲಿ ಏನಾಗುತ್ತೆ ಅಂದರೆ, ಈ ರಾಜರ ಕಾಲ ಒಬ್ಬರಾದ್ಮೇಲೆ ಒಬ್ಬರು ರಾಜರು ಬೇರೆ ಬೇರೆ ಆಗ್ತಾ ಬರ್ತಾರೆ, ರಾಜಧಾನಿಗಳೇ ಬೇರೆ ಆಗುತ್ತೆ.
ಎಲ್ಲ ಹಾಳಾಗ್ತಾ ಆದಂಗೆ. ಹಾಂ ಸರ್. ಹಾಂ ಸರ್.
ಆಮೇಲಿಂದ ಜನ ಏನು ಮಾಡ್ತಾರೆ, ಇಲ್ಲಿಂದ ರಾಜರುಗಳು ಇಲ್ಲಿ ಯಾವಾಗ ನೋಡ್ಕೊಳೋರು ಇಲ್ಲ, ಯಾವಾಗ ಒಬ್ಬ ಹೀರೋ ನಾಯಕ ಇಲ್ಲ, ಆವಾಗ ಇಲ್ಲಿರೋಂಥ ಜನ ಬೇರೆ ಕಡೆಗೂ ಸಹ ವಲಸೆ ಹೋಗ್ತಾರೆ, ಮೈಗ್ರೇಟ್ ಆಗ್ತಾರೆ.
ಹಾಂ ಹಾಂ ಸರ್ ಹಾಂ ಸರ್. ಓಕೆ ಸರ್. ಓಕೆ. ಹಾಂ ಸರ್.
ಆದ್ದರಿಂದ ಏನಾಗುತ್ತೆ, ಈ ಜಾಗ ಒಂದು ಗ್ರಾಮವಾಗಿದ್ದಂಥ ಜಾಗ ಅರಣ್ಯವಾಗಿ ಪರಿವರ್ತನೆಗೊಳ್ಳುತ್ತಾ ಬರುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್, ಓಕೆ.
ನೋಡ್ಕೊಳೋರು ಇಲ್ದಲೇ ಇರೋದ್ರಿಂದ ದೇವಸ್ಥಾನವೂ ಸಹ ಶಿಥಿಲಾವಸ್ಥೆಗೆ ತಲುಪ್ತಾ ಬರುತ್ತೆ.
ಹಾಂ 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 ಸರ್ ಹಾಂ ಸರ್.
ಆ ಟೈಮಲ್ಲಿ ಯಾರೋ ಒಬ್ಬರು ಗುರುಗಳು ಬಂದು ಇಲ್ಲಿ ಒಂದು ಗುರುಕುಲ ಶುರು ಮಾಡಿದ್ರು ಅಂತ ಹೇಳ್ತಾರೆ.
ಹಾಂ ಸರ್. ಹಾಂ ಹಾಂ, ದೇವಸ್ಥಾನದಲ್ಲಿ.
ದೇವ ಈ ಜಾಗದಲ್ಲಿ ಗುರುಕುಲ ಶುರು ಮಾಡ್ತಾರೆ.
ಹಾಂ ಸರ್, ಓಕೆ. ಹಾಂ ಸರ್.
ಗುರುಕುಲ ಶುರುವಾದಾಗೆ ವಿದ್ಯಾರ್ಥಿಗಳು ಓದ್ಕೊಳೋದಕ್ಕೆ ಇಲ್ಲಿಗೆ ಬರಕ್ಕೆ ಶುರು ಮಾಡ್ತಾರೆ.
ಹಾಂ ಸರ್.
ಈಶ್ವರನ ದೇವಸ್ಥಾನ ಓದ್ಕೊಳೋದಕ್ಕೆ ಬರ್ತಾ ಇರೋದ್ರಿಂದ ಸುತ್ತಮುತ್ತಲಿನ ಹಳ್ಳಿ ಜನ ಈ ದೇ ಈ ದೇವಸ್ಥಾನನ ಓದೇಶ್ವರನ ಗುಡಿ, ಓದೇಶ್ವರನ ಗುಡಿ ಅಂತ ಕರೆಯಕ್ಕೆ ಶುರು ಮಾಡ್ತಾರೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಓಹೋ, ಓದೇಶ್ವರ. ಓಕೆ ಓಕೆ. ಹಾಂ ಸರ್ ಹಾಂ ಸರ್.
ಓದೇಶ್ವರನ ಗುಡಿಯಾಗಿ ಸ್ವಲ್ಪ ದಿನ ಪ್ರಚಲಿತವಾಗಿರುತ್ತೆ.
ಹಾಂ ಸರ್.
ಈಗಲೂ ಸುತ್ತಮುತ್ತಲ ಊರಿನವರು ಇದನ್ನ ಓದೇಶ್ವರನ ಗುಡಿ ಅಂತಲೇ ಕರೆಯೋದು.
ಹಾಂ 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 ಸರ್.
ಸುತ್ತಮುತ್ತ ಹಳ್ಳಿ ಹಳ್ಳಿಯವರೆಲ್ಲ ಇದನ್ನ ಓದೇಶ್ವರನ ಗುಡಿ ಅಂತಲೇ ಕರೆಯೋದು.
ಹಾಂ ಸರ್. ಹಾಂ ಸರ್.
ಆಮೇಲೆ ಏನಾಗುತ್ತೆ, ಗುರುಕುಲ ಇಲ್ಲಿಂದ ಗುರುಗಳು ಬೇರೆ ಕಡೆ ಹೋಗ್ತಾರೆ, ಗುರುಕುಲ ನಿಂತೋಗುತ್ತೆ.
ಹಾಂ ಸರ್. ಹಾಂ ಸರ್.
ಆಮೇಲೆ ಮತ್ತೆ ಯಥಾಸ್ಥಿತಿ ಯಾರು ನೋಡ್ಕೊಳೋರು ಇಲ್ದಂಗೆ ಆಗತ್ತೆ.
ಹಾಂ ಸರ್.
ಆಗ ಶಿ ಈ ಅದೇ ಥರ ಶಿಥಿಲಾವಸ್ಥೆಯಲ್ಲಿ ಇರೋವಂಥ ಸಂದರ್ಭದಲ್ಲಿ ತುಮಕೂರಿಗೆ ಟಿ ವಿ ಎಸ್ ಎಲೆಕ್ಟ್ರಾನಿಕ್ಸ್ನವರು ಬರ್ತಾರೆ.
ಹಾಂ ಸರ್. ಹಾಂ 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 T V S ಎಲ್ಲ.
T V S ಎಲೆಕ್ಟ್ರಾನಿಕ್ಸ್ನವ್ರು ಬಂದು ಪಂಡಿತನಹಳ್ಳಿ ಒಳಗೆ ಎಲೆಕ್ಟ್ರಾನಿಕ್ಸ್ ಯೂನಿಟ್ನ ಓಪನ್ ಮಾಡ್ತಾರೆ.
ಹಾಂ ಸರ್. ಹಾಂ ಹಾಂ ಸರಿ ಸರ್.
ನಂತರದ ದಿನಗಳಲ್ಲಿ ಅವರು ಬಂದು ದೇವರಾಯನ ದುರ್ಗ ದೇವಸ್ಥಾನಕ್ಕೆ ಬಂದು ಆ ದೇವಸ್ಥಾನವನ್ನು ಸ್ವಲ್ಪ ಇಂಪ್ರೂವ್ ಮಾಡೋದಕ್ಕೆ ಮತ್ತು ಅನುಕೂಲ ದೇವಸ್ಥಾನಕ್ಕೆ ಅನುಕೂಲ ಮಾಡೋದಕ್ಕೆ ಅವರ ಒಂದು ಸೇವೆ ಅವರು ಶುರು ಮಾಡ್ತಾರೆ.
ಹಾಂ ಸ ಹಾಂ ಸರ್. ಹಾಂ ಸರ್. ಹಾಂ ಸರ್.
ಮಾಡ್ತಾ ಮಾಡ್ತಾ ಇರ್ಬೇಕಾದ್ರೆ ಅವರು ಉಣ್ಣಿಕೃಷ್ಣನ್ ಪಣಿಕ್ಕರ್ ಅಂತ ಒಬ್ಬರ ಸಲಹೆ ತಗೊತಾರೆ.
ಹಾಂ ಹಾಂ ಸರ್.
ಆ ಉಣ್ಣಿಕೃಷ್ಣನ್ ಪಣಿಕ್ಕರ್ ಬಂದು ಕೇರಳದವರು, ಅಷ್ಟಮಂಗಲ ಶಾಸ್ತ್ರ ಪ್ರವೀಣರು.
ಹಾಂ ಸರ್. ಹಾಂ ಹಾಂ ಅಷ್ಟಮಂಗಲ.
ಅವ್ರನ್ನ ದೇವರಾಯನ ದುರ್ಗಕ್ಕೆ ಕರೆಸಿ ಅವರು ಅಷ್ಟಮ ಏನಂದರೆ, ದೇವರಾಯನ ದುರ್ಗ ಸುತ್ತಮುತ್ತ ಇರೋದೆಲ್ಲ ವೈಷ್ಣವ ದೇವಾಲಯಗಳು, ಅಂದರೆ ದೇವಸ್ಥಾ ದೇ ದೇವಸ್ಥಾನಗಳು ವಿಷ್ಣುವಿಗೆ ಸಂಬಂಧಪಟ್ಟಂಥ ದೇವಸ್ಥಾನ, ರಾಮ, ಕೃಷ್ಣ, ಲಕ್ಷ್ಮಿ ಈ ಥರ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್. ಹಾಂ ಸರ್.
ಶೈವ ದೇವಸ್ಥಾನ ಅನ್ನೋದು ದೇವ ದೇವರಾಯನ ಸುತ್ತಮುತ್ತ ಯಾವುದು ಬರಲ್ಲ. ಶೈವ ದೇವಸ್ಥಾನ ಅಂದರೆ ಈಶ್ವರ, ಪಾರ್ವತಿ, ಗಣಪತಿ, ಕುಮಾರಸ್ವಾಮಿ ಈ ಥರ ಬರುತ್ತೆ.
ಹಾಂ ಸರ್. ಹಾಂ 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 ಸರ್ ಹಾಂ ಸರ್.
ಇದು ಯಾವುದು ಬರಲ್ಲ.
ಹಾಂ ಸರ್.
ಇರೋದು ಇದು ಒಂದೇ ದೇವಸ್ಥಾನ, ಈಶ್ವರನ ದೇವಸ್ಥಾನ, ಅದು ಸಹ ಶಿಥಿಲವಾಗಿದೆ.
ಹಾಂ ಹಾಂ ಸರ್. ಹಾಂ ಸರ್.
ನೀವು ನಿಮ್ಮ ಕಾ ನೀವು ಆ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡೋದ್ರಿಂದ ನಿಮ್ಗೆ ಒಳ್ಳೆಯದಾಗುತ್ತೆ ಅನ್ನೋ ಒಂದು ಸಲಹೆ ಕೊಟ್ಟರು ಅಂತ ಹೇಳ್ತಾರೆ.
ಹಾಂ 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 ಸರ್ ಹಾಂ ಸರ್ ಹಾಂ ಸರ್.
ಆ ಸಲಹೆ ಮೇರೆಗೆ ಟಿ ವಿ ಎಸ್ ಎಲೆಕ್ಟ್ರಾನಿಕ್ಸ್ನವರು ಇಲ್ಲಿ ಬಂದು ಇಲ್ಲಿ ಇಲ್ಲಿ ಇರೋಂಥ ಅಧಿಕಾರಿಗಳು, ಅರಣ್ಯ ಅಧಿಕಾರಿಗಳು, ನಮ್ಮ
ಹಾಂ ಸರ್. ಹಾಂ ಸರ್.
ಡಿ ಸಿ ಅವರು ಮತ್ತು ಗ್ರಾಮಸ್ಥರು ಎಲ್ಲರನ್ನೂ ಸ್ಪಂದಿಸಿ, ಫಾರೆಸ್ಟ್ ಎಲ್ಲರನ್ನೂ ಸ್ಪಂದಿಸಿ ಈ ದೇವಸ್ಥಾನ ಯಥಾಸ್ಥಿತಿ ನಾವು ಮಾಡಿಕೊಡ್ತೀವಿ ಅಂತೇಳಿ ಒಂದೊಂದು ಕಲ್ಲುಗಳು ನೋಡಿ ಎಲ್ಲವುದ್ರ ಮೇಲೂ ಮಾರ್ಕ್ ಇದೆ, ಎಲ್ಲೆಲ್ಲಿ ಯಾವ ಕಂಬ ಇದೆ, ಯಾವ ಕಲ್ಲಿದೆ ಅಂತ ಗೊತ್ತಿದೆ.
ಹಾಂ ಸರ್. ಹಾಂ ಸರ್. ಹಾಂ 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 ಸರ್. ಹಾಂ ಸರ್.
ಆ ಸ್ಟ್ರಕ್ಚರ್ನ ಚೇಂಜ್ ಮಾಡ್ದಲೆ ಪ್ರತಿಯೊಂದು ಕಲ್ಲು ಈಚೆಗೆ ತೆಕ್ಕೊಂಡು ಮ ಪೂರ್ತಿ ಕಲ್ಲುಗಳನ್ನು ಈಚೆಗೆ ತೆಕ್ಕೊಂಡು ಮತ್ತೆ ಪುನರ್ ಜೋಡಣೆ ಮಾಡ್ತಾರೆ, ಯಥಾಸ್ಥಿತಿ ಅದೇ ಥರ ಮಾಡಿಕೊಡ್ತಾರೆ.
ಹಾಂ ಹಾಂ ಪೂರ್ತಿ ಅಸೆಂಬ್ಲಿ ಮಾಡಿರೋದು. ಹಾಂ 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 ಸರ್, ಅದ್ಭುತವಾಗಿದೆ.
ಮಾಡಿಕೊಟ್ಟು ಎರಡು ಸಾವಿರದ ನಾಲ್ಕು ಮೇ ಎರಡನೇ ತಾರೀಕು ಇದನ್ನು ಪೂರ್ತಿ ಕಂಪ್ಲೀಟ್ ಮಾಡಿ ಆ ಕುಂಭಾಭಿಷೇಕ ಅಂತ ಮಾಡಿ ಅವತ್ತಿನಿಂದ ನಿತ್ಯ ಪೂಜೆ ಮಾಡೋದಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ.
ಹಾಂ ಸರ್. ಹಾಂ ಸರಿ ಸರ್.
ಇವತ್ತಿಗೂ ಅವ್ರದ್ದೇ ನಿತ್ಯ ಮೇಂಟೆನೆನ್ಸ್ ಅಂತ ಹೇಳ್ತೀವಿ, ನಿತ್ಯ ನಿರ್ವಹಣೆ ಕಾರ್ಯ ಅವರೇ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹಾಂ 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 ಸರ್, ಓಕೆ. ಅವ್ರದ್ದೇ ಮಾಡ್ತಾ ಇದ್ದಾರೆ.
ದೇವಸ್ಥಾನ ಇತಿಹಾಸ.
ದೇವಸ್ಥಾನದ ಇತಿಹಾಸ.
ಇಲ್ಲಿ ವಿಶೇಷ ಪೂಜೆಗಳು ಅಂದರೆ ಆರಿದ್ರ ನಕ್ಷತ್ರದಲ್ಲಿ ವಿಶೇಷ ಪೂಜೆ.
ಹಾಂ ಸರ್. ಹಾಂ ಹಾಂ ಸರ್.
ಅದು ಬಿಟ್ಟರೆ ಈಶ್ವರನ ಸಂಬಂಧಪಟ್ಟಂಥ ಪ್ರದೋಷ, ಮಾಸ ಶಿವರಾತ್ರಿ, ಶಿವರಾತ್ರಿ, ಕಾರ್ತೀಕ ಪೂಜೆಗಳು ಇವೆಲ್ಲ ನಡೀತಾ ಇರುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಶಿವರಾತ್ರಿಯಲ್ಲಿ ಜೋರಾಗಿರುತ್ತಲ್ವ ಸರ್ ಇಲ್ಲಿ?
ಶಿವರಾತ್ರಿ ಈಶ್ವರ ಸಂಬಂಧಪಟ್ಟ ಮೇನ್ ಮೇನ್ ಬರೋದೇ ಶಿವರಾತ್ರಿ.
ಅದೇ ಅದೇ ಗೊತ್ತಾಯ್ತು ಸರ್.
ಶಿವರಾತ್ರಿ ಇಪ್ಪತ್ನಾಲ್ಕು ಗಂಟೆ ನಾಲ್ಕು ಯಾಮ ಪೂಜೆ ನಡೀತಾ ಇದೆ.
ಹಾಂ ಹಾಂ ಸರ್, ಸರಿ ಸರ್.
ಇದು ನಮಗೆ ಗೊತ್ತಿರುವಂಥ ಇತಿಹಾಸ.
ಹಾಂ ಹಾಂ ಸರ್. ಹಾಂ ಸರ್, ಧನ್ಯವಾದಗಳು ಸರ್, ಒಳ್ಳೆ ಮಾಹಿತಿ ಕೊಟ್ಟರಿ. ಮತ್ತು ದೇವಸ್ಥಾನನೇ ತೆಗೆದುಬಿಟ್ಟು ಅದೇ ರೀತಿ ಹೇಗಿತ್ತೋ ಅದೇ ರೀತಿ ಮತ್ತೆ ನಿರ್ಮಿಸಿದ್ದಾರೆ ನೋಡಿ. ಈ ದೇವಸ್ಥಾನ ಆವರಣದ ಒಳಗಡೆ ಇನ್ನೂ ಮುಂದೆ ಗಣಪತಿ ದೇವಸ್ಥಾನ ಇದೆ ನೋಡಿ. ಮುಂದೆ ಸ್ವರ್ಣಾಂಬಿಕಾ ದೇವರಿದೆ. ತುಂಬ ಚೆನ್ನಾಗಿದೆ ಮಾತ್ರ. ವಾತಾವರಣ ಅಂತೂ ಒಳ್ಳೆ ಪರಿಸರದಲ್ಲಿ ಸೂಪರ್ ಆಗಿದೆ ನೋಡಿ. ಸ್ವರ್ಣಾಂಬಿಕಾ ಮಾತೆ, ಶ್ರೀ ಚಂಡಿಕೇಶ್ವರ ಸ್ವರ್ಣಾಂಬಿಕಾ. ಹಾಂ, ವೀರಭದ್ರ ಸ್ವಾಮಿ ಇದೆ ಇಲ್ಲೇ ಮುಂದೆ, ಚೆನ್ನಾಗಿದೆ ತುಂಬ. ನವಗ್ರಹ ಮಂಟಪ ಇದೆ ನೋಡಿ. ಇಲ್ಲಿ ಪ್ರತಿದಿನ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ತನಕ ಇರ್ತಾರೆ. ಅದಾದಮೇಲೆ ಎರಡರಿಂದ ಸಂಜೆ ಆರು ಗಂಟೆ ತನಕ ದೇವಸ್ಥಾನ ತೆಗೆದಿರುತ್ತೆ, ಪ್ರತಿದಿನ ಇರುತ್ತೆ. ಇದು ವೀರ್ಗಲ್ ಇದೆ ನೋಡಿ ಮುಂದೆ.
ನಾಗರಕಲ್ಲು, ವೀರ್ಗಲ್ಲು, ನಾಗರ
ನೋಡಿ ಇದು ವೀರ್ಗಲ್ಲು. ಈ ವೀರ್ಗಲ್ಲು ನೋಡಿ, ಇದು ವೀರ್ಗಲ್ಲು ಜಾಸ್ತಿ ಎಲ್ಲಿರುತ್ತೆ ಅಂದರೆ ರಾಜುಗಳಿರೋಂಥ ಪ್ರದೇಶ ಮತ್ತು ಯುದ್ಧ ಆಗಿರೋಂಥ ಪ್ರದೇಶಗಳಲ್ಲಿ. ಟೋಟಲಿ ರಾಜರ ಸಂಬಂಧಪಟ್ಟದ್ದೇ ಜಾಸ್ತಿ ವೀರ್ಗಲ್ಗಳು, ಇಲ್ಲ ದೇವ್ರ ಸಂಬಂಧಪಟ್ಟದ್ದು ಇರುತ್ತೆ ನೋಡಿ. ಇಲ್ಲಿ ಇನ್ನೂ ತುಂಬ ವೀರ್ಗಲ್ಲಿದೆ ನೋಡಿ, ಇಲ್ಲೆಲ್ಲ ಇದೆ ವೀರ್ಗಲ್ಗಳು. ವಾಸಿವಣ ಇಲ್ಲಿ ನೋಡು,
ಎಲ್ಲಿ ಇದೆ ಅಲ್ವೇ? ಇಷ್ಟ ಇಷ್ಟೇ ಅಲ್ವಾ?
ಇಲ್ಲೆಲ್ಲ ಐತೆ ನೋಡ್ಬಾಗ್ರು, ಇದೆಲ್ಲ ವೀರ್ಗಲ್ಗಳೇ
ನಿಂತಿರೋದು ವೀರ್ಗಲ್ಲೇನೆ ಅಲ್ವಾ?
ಇರಬೇಕು
ಇರ್ಬೇಕಲ್ಲ. ಹ್ಞೂ, ಗುಡ್ಡ ಆಗೈತೆ ನೋಡಿ ಇಲ್ಲೆಲ್ಲ, ನೋಡಿ ಇಲ್ಲಿ, ನೋಡಿ ಇಲ್ಲಿ.
ನೋಡಿ. ಇಲ್ಲೂ ವೀರ್ಗಲ್ಲು, ಅದು ಅಷ್ಟೇ.
ಇದು ಚೆನ್ನಾಗೈತೆ, ಇದು ನಿಲ್ಲಿಸ್ಬೇಕಷ್ಟೇ ಇದನ್ನ.
ಹ್ಞೂ ನೋಡಿ ಎಷ್ಟು ಚೆನ್ನಾಗೈತಲ್ವಾ.
ಎರಡು ಫುಲ್ ಎಷ್ಟು ನೀಟಾಗಿ.
ನಾವು ನಿಂತಿರೋದು ಇಲ್ಲಿ ನೋಡುಗರು ಎಷ್ಟು ಚೆನ್ನಾಗಿದ್ದು.
ಹ್ಞೂ ಹ್ಞೂ
ವಿದ್ಯಾಶಂಕರ ದೇವಸ್ಥಾನ ಬರ್ತೀವಲ್ಲ, ಅದ್ರ ಪಕ್ಕದಲ್ಲಿದೆ. ಬನ್ನಿ, ತುಂಬ ಚೆನ್ನಾಗಿದೆ. ಇಲ್ಲಿ ನಾಗರಕಲ್ಲು ಹೇಗಿದೆ, ನಾಗರಕಲ್ಲು. ಅಲ್ಲೂ ಅಷ್ಟೇ ಹುಡುಗರು ವೀರಗಲ್ಗಳು, ಸುಮಾರು ವೀರಗಲ್ಲು ಐತಿ. ನೆಕ್ಸ್ಟ್ ನಾನು ಜೈನರ ಬಸದಿಗೆ ಹೋಗ್ತಾ ಇದ್ದೀನಿ. ಇದೇ ರೋಡಲ್ಲಿ ಸ್ವಲ್ಪ ಮುಂದೆ ಹೋದರೆ ಚೋಳರ ಕಾಲದ ಜೈನ ಬಸದಿ ಇದೆ. ಅದು ತುಂಬ ಪುರಾತನವಾದದ್ದು, ಆದರೆ ಶಿಥಿಲಾವಸ್ಥೆಯಲ್ಲಿದೆ. ಬನ್ನಿ ಮುಂದೆ ಹೋಗಿ ನೋಡೋಣ ಹೇಗಿದೆ ಅಂತ. ಇದನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.